ಒಂದೂರಲ್ಲಿ ಒಂದು ಕಾಡಿತ್ತಂತೆ. ಆ ಕಾಡಲ್ಲಿ ತುಂಬಾ ಪ್ರಾಣಿಗಳಿತ್ತಂತೆ. ಅದರಲ್ಲಿ ಒಂದು ತೋಳ ಇತ್ತಂತೆ.
ಬಿಗ್ ಬಾಸ್, ಬಿಗ್ ಬಾಸ್ ಅನ್ನ ಕರ್ನಾಟಕದಿಂದ ಓಡಿಸ್ತೇನೆ, ಪಾಠ ಕಲಿಸ್ತೇನೆ, ಹುಷಾರ್, ಈ ತರದಂತಹ ಧಮಕಿ ಕೊಟ್ಟಿದ್ದು ತನ್ನನ್ನು ತಾನು ವಕೀಲ ಅಂತ ಹೇಳ್ಕೊಳ್ಳುವಂತಹ ಜಗದೀಶ್, ಬಿಗ್ ಬಾಸ್ ಸ್ಟಾರ್. 15 ದಿನಗಳ ಮಟ್ಟಿಗೆ ಕಾಂಟ್ರಾಕ್ಟ್ ಬೇಸಿಸ್ ಮೇಲೆ ಬಿಗ್ ಬಾಸ್ಗೆ ಹೋಗಿದ್ದಂತಹ ವ್ಯಕ್ತಿ, ಸ್ವತಃ ಆ ವ್ಯಕ್ತಿ ಸತ್ಯವನ್ನ ತಾನೇ ವಿಡಿಯೋದಲ್ಲಿ ರಿವೀಲ್ ಮಾಡಿರುವಂಥದ್ದು. 15 ದಿನಗಳ ಕಾಲ ನಾನು ಇರೋದಿಲ್ಲ, ನಾನು ಊರಲ್ಲಿ ಇರೋದಿಲ್ಲ, ಯಾವುದೋ ಒಂದು ಕಾರ್ಯಕ್ರಮಕ್ಕೆ ಹೋಗ್ತಾ ಇದ್ದೇನೆ ಅಂತ. ಕರೆಕ್ಟಾಗಿ 15 ದಿನಕ್ಕೆ ಬಿಗ್ ಬಾಸ್ ಇಂದ ಹೊರಗಡೆ ಕಳಿಸ್ತಾರೆ ಅವರಿಗೆ. ಅಂದ್ರೆ ಇದು ಮೊದಲೇ ಪ್ರೀ ಪ್ಲ್ಯಾಂಡ್ ಅಂತ ಎಲ್ರಿಗೂ ಗೊತ್ತಿತ್ತು, ಆ ತಂಡದವರಿಗೆ ಗೊತ್ತಿತ್ತು, ಈ ಮುಗ್ಧ ಜನರಿಗೆ ಗೊತ್ತಿಲ್ಲ. ಅದನ್ನೇ ಸತ್ಯ ಅಚ್ಚಾಡಿ ಕೂಗಾಡಿ ಏನೆಲ್ಲ ಮಾಡಿ ನಾನು ಬಿಗ್ ಬಾಸ್ ಅಲ್ಲಿ ಇರೋದಿಲ್ಲ, ನನಗೆ ಇಷ್ಟ ಇಲ್ಲ ಅಂತೆಲ್ಲ ಹೇಳಿ ಅದು ಸಿಂಪತಿ ಗಿಟ್ಟಿಸ್ಕೊಳ್ಳೋಂತ ಮಾತಾಡಿ 15 ದಿನಕ್ಕೆ ಸುದೀಪ್ ಅವರು ಬುದ್ಧಿವಾದ ಹೇಳಿ, ಜಗದೀಶ್ ಅವರೇ ನೀವಲ್ಲ, ನಿಮ್ಮಪ್ಪ ಬಂದರೂ ಸಹ ಬಿಗ್ ಬಾಸ್ ಅನ್ನ ನಿಲ್ಲಿಸೋದಕ್ಕೆ ಆಗೋದಿಲ್ಲ ಅನ್ನೋ ಮಾತನ್ನ ಹೇಳಿದ್ರೂ ಸಹ 15 ದಿವಸಗಳ ಕಾಂಟ್ರಾಕ್ಟ್ ಬೇಸಿಸ್ ಮೇಲೆ ಸ್ಕ್ರಿಪ್ಟೆಡ್ ಆಗಿ ಕೊಟ್ಟಂತಹ ಚಿತ್ರಕಥೆಯನ್ನು ಮುಗಿಸಿ, ಆಕ್ಟಿಂಗ್ ಅನ್ನು ಮುಗಿಸಿ ಜಗದೀಶ್ ಹೊರಗಡೆ ಬರ್ತಾರೆ. ಹೊರಗಡೆ ಬಂದು ಜಗದೀಶ್ ತನ್ನನ್ನು ತಾನು ತುಂಬ ಸೂಪರ್ ಸ್ಟಾರ್ ಅನ್ಕೊಂಡು ಏನೆಲ್ಲ ಮಾಡ್ತಾ ಇದ್ದಾನೆ ವ್ಯಕ್ತಿ. ಅದಕ್ಕೆ ಹೇಳಿದ್ದು ಬಿಗ್ ಬಾಸ್ ಅನ್ನೋದು ಹುಚ್ಚರ ಸಂತೆ. ಆ ಹುಚ್ಚರ ಸಂತೆಯನ್ನ ನೋಡ್ತಾರೆ ಜನ, ಅವ್ರಿಗೂ ಏನೋ ಒಂದು ಎಂಟರ್ಟೈನ್ಮೆಂಟ್ ಬೇಕು, ನೋಡ್ತಾ ಇದ್ದಾರೆ. ಬಿಗ್ ಬಾಸ್ನಲ್ಲಿ chaitrakundapur ಅವ್ರ ಮೇಲೆ 7 ಕೋಟಿ ರೂಪಾಯಿ ಮೋಸದ ವಂಚನೆಯ ಕೇಸ್ ಇದೆ. MLA seat ಕೊಡಿಸ್ತೀನಿ ಅಂತೇಳಿ, ಏನು MLA seat ಕೊಡಿಸ್ತೀನಿ ಅಂತೇಳಿ ಒಬ್ಬ BJP ಅಭ್ಯರ್ಥಿಗೆ 7 ಕೋಟಿ ರೂಪಾಯಿ ವಂಚನೆಯ ಮೇಲೆ ಒಬ್ಬ ಸ್ವಾಮೀಜಿನ ಇನ್ವಾಲ್ವ್ ಆಗಿರೋ ಇದ್ಕೊಂಡು ಅವರು ವಂಚನೆ ಮಾಡಿ ಅವನು ಮಾತುಕತೆ ವೇಳೆ ಅವರ ಸಹಚರರಿಗೆ ವಿಷ ಕುಡಿಯುವಂತೆ ನಾಟಕ ಮಾಡಿಸಿ ಕೆಳಗಡೆ ಬಿದ್ದು ಒದ್ದಾಡಿದ್ದಂಥದ್ದನ್ನ ನಾವೆಲ್ಲ ಮರೆತು ಬಿಟ್ಟಿದ್ದೀವಿ. chaitrakundapur ಅವರು ಅರೆಸ್ಟ್ ಆಗ್ತಾರೆ, ಜೈಲಿಗೆ ಹೋಗ್ತಾರೆ. ಅಲ್ಲಿ ಟಾಯ್ಲೆಟ್ ಅಲ್ಲಿ ಇದ್ದಂತಹ ಬ್ಲೀಚಿಂಗ್ ಪೌಡರ್ನ ತಿಂದು ಅಸ್ವಸ್ಥರಾಗ್ತಾರೆ, ಆಸ್ಪತ್ರೆಗೆ ಸೇರ್ತಾರೆ. ಅದು ನಕಲಿ ಅಂತ ಗೊತ್ತಾದಾಗ ಡಿಸ್ಚಾರ್ಜ್ ಆಗ್ತಾರೆ, ಜೈಲಿಗೆ ಹೋಗ್ತಾರೆ, ಮತ್ತೆ ಬೇಲ್ ಮೇಲೆ ಹೊರಗಡೆ ಬರ್ತಾರೆ. ಇಂತಹ chaitrakundapur ಅವರನ್ನ ಬಿಗ್ ಬಾಸ್ ಹೊರಗಡೆ ಇಟ್ಕೊಂಡು ಅವರಿಗೂ ಸಹ ಸ್ಕ್ರಿಪ್ಟೆಡ್ ಆಗಿ ಚಿತ್ರಕಥೆಯನ್ನ ಕೊಟ್ಟು ಇದೇ ರೀತಿ ಆಕ್ಟಿಂಗ್ ಮಾಡಿ ಅಂತ ಹೇಳ್ಕೊಟ್ಟಿರುವಂಥದ್ದು.
ನಿನ್ನೆಯ ದಿವಸ ಬಿಗ್ ಬಾಸ್ ಇಂದ ಚೈತ್ರಾ ಕುಂದಾಪುರ ಅವರು ತಲೆ ಸುತ್ತಿ ಬಿದ್ರು, ಪ್ರಜ್ಞೆ ತಪ್ಪಿ ಬಿದ್ರು. ಅವರನ್ನ ಕರ್ಕೊಂಡೋಗಿ ಆಸ್ಪತ್ರೆಗೆ ಸೇರಿಸಿದ್ರು. ಆಸ್ಪತ್ರೆಯಲ್ಲಿ ಬಿಗ್ ಬಾಸ್ ಒಳಗಿರುವಂತಹ ರಹಸ್ಯವನ್ನ ಹೇಳಿದ್ರು. ಈ ಎಲ್ಲಾ ವಿಚಾರಗಳು ಚರ್ಚೆಯಾಗಿ ಬಿಗ್ ಬಾಸ್ನ ಚೈತ್ರಾ ಕುಂದಾಪುರ ಅವರ ವಿಚಾರ ಇವತ್ತು ಚರ್ಚೆಗೆ ಕಾರಣ ಆಗಿದೆ. ಸುದೀಪ್ ಅವರು ಹೇಳ್ತರು, ಒಂದು ಕತೆ ಹೇಳಿದ್ರು, ತೋಳದ ಕತೆ ಹೇಳಿದ್ರು, ತೋಳ ಚರಂಡಿಯಲ್ಲಿ ಬಿದ್ದಿದ್ದಂತಹ ಕತೆ ಹೇಳಿದ್ರು, ಎಲ್ಲವನ್ನೂ ಹೇಳಿದ್ರು ಅವರು. ಚೈತ್ರಾ ಕುಂದಾಪುರ ಅವರಿಗೆ ಬುದ್ಧಿಮಾತು ಹೇಳಿದ್ರು. ಎಲ್ಲವೂ ನಾಟಕ, ಎಲ್ಲವೂ ಸ್ಕ್ರಿಪ್ಟೆಡ್. ಒಂದು ವೇಳೆ ಜಗದೀಶ್ ಯಾವತ್ತು ಬಿಗ್ ಬಾಸ್ಗೆ ಚಾಲೆಂಜ್ ಹಾಕಿದ್ರು ಅವತ್ತೇ ಬಿಗ್ ಬಾಸ್ ಅಲ್ಲಿ ಶಕ್ತಿ ಇದ್ದಿದ್ರೆ ಅವತ್ತೇ ಸ್ಪಾಟ್ ಅಲ್ಲಿ ಜಗದೀಶನ್ನ ಹೊರಗಡೆ ಕಳಿಸ್ತಿದ್ರು. ಇದು ಸ್ಕ್ರಿಪ್ಟೆಡ್. 24x7, 7 ವಾರ, 7 ದಿನ, ಒಂದು ವಾರ ಪೂರ್ತಿ ಒಳಗಡೆ ನಡೆಯುವಂಥದ್ದನ್ನ ಒಂದು ದಿವಸದಲ್ಲಿ ಗಂಟೆಗಳ ಆಧಾರದ ಮೇಲೆ ತೋರಿಸ್ತಾರೆ. ಶನಿವಾರ ಭಾನುವಾರ ವಿಶ್ಲೇಷಣೆ ಮಾಡ್ತಾರೆ. ಯಾಕೆ 15 ದಿವಸ ಇಟ್ಕೊಂಡು ಜಗದೀಶನ್ನ ಹೊರಗಡೆ ಕಳಿಸಿದ್ರು ಅಂತಂದ್ರೆ ಇದು ಸ್ಕ್ರಿಪ್ಟೆಡ್. ಜನರು ಮೂರ್ಖರು, ಮೂರ್ಖರನ್ನಾಗಿ ಮಾಡಬಹುದು ನಾವು ಅಂತ ಬಿಗ್ ಬಾಸ್ 10 ಸೀಸನ್ಗಳಿಂದ ನೋಡ್ಕೊಂಡು ಬಂದಿದೆ. 11ನೇ ಸೀಸನ್ ಅಲ್ಲೂ ಸಹ ಅದೇ ಮುಂದುವರಿಸ್ತಾ ಇದೆ. ಚೈತ್ರಾ ಕುಂದಾಪುರ ಅವರಿಗೆ ಈಗಾಗಲೇ ಅವರಿಗೆ ಸಲ್ಲಬೇಕಾದಂತಹ ಪೇಮೆಂಟ್ ಸಲ್ಲಿಸಿ ಆಗಿದೆ, ಕಾಂಟ್ರಾಕ್ಟ್ ಅಲ್ಲಿ ಸೈನ್ ಮಾಡಿ ಆಗಿದೆ. ಇವತ್ತು ಮಾನಸ ಹೊರಗಡೆ ಬಂದಿರ್ಬೋದು, ಜಗದೀಶ್ ಹೊರಗಡೆ ಬಂದಿರ್ಬೋದು, ಇವರೆಲ್ಲ ಕಾಂಟ್ರಾಕ್ಟ್ ಅಲ್ಲಿ ಹಣ ತಗೊಂಡಾಗಿದೆ. ಈಗ ಚೈತ್ರಾ ಕುಂದಾಪುರ ಅವ್ರಿಗೂ ಸಹ ಕಾಂಟ್ರಾಕ್ಟ್ ಎಲ್ಲ ಮುಗಿದು ಹೋಗಿದೆ. ಈಗ ಅವರು ಡ್ರಾಮಾ ಮಾಡ್ತಾ ಇದ್ದಾರೆ, ಈ ತರ ಮಾಡಬೇಕು. ನಿನ್ನೆ ಏನೇ ಹೇಳ್ತಿದ್ರು, ನನಗೆ ಸಾಕಾಗಿದೆ, ನನಗೆ ಅರ್ಹತೆ ಇಲ್ಲ, ನಾನು ಹೊರಗಡೆ ಹೋಗ್ತೇನೆ, ನನಗೆ ಸಾಕಾಗಿದೆ. ಇದೆಲ್ಲ ಡ್ರಾಮಾ. ಅಂದ್ರೆ ಚೈತ್ರಾ ಕುಂದಾಪುರ ಅವರ ಕಾಂಟ್ರಾಕ್ಟ್ ಮುಗಿತಾ ಬರ್ತಾ ಇದೆ ಬಿಗ್ ಬಾಸ್ ಅಲ್ಲಿ. ಜಗದೀಶ್ ಅವರ 15 ದಿವಸ ಕಾಂಟ್ರಾಕ್ಟ್ ಯಾವ ರೀತಿ ಆಗಿತ್ತೋ ಅದೇ ರೀತಿ ಚೈತ್ರಾ ಕುಂದಾಪುರ ಅವರ ಕಾಂಟ್ರಾಕ್ಟ್ ಸಹ ಆಗಿತ್ತು. ಇದು ಡ್ರಾಮಾ ಮಾಡಿಕೊಂಡು ಮುಂಚಿತವಾಗಿ ಈ ತರ ಡ್ರಾಮಾ ಮಾಡಿಕೊಂಡು ಜನರಿಗೆ ಮೂರ್ಖರನ್ನಾಗಿ ಮಾಡೋದಕ್ಕೆ ಇಷ್ಟೆಲ್ಲ ನಡೀತಾ ಇದೆ. ಇದನ್ನ ಅರಿಯದಂತಹ ಜನ ವೋಟಿಂಗ್ ಮಾಡ್ತಾರಂತೆ, ಜನ ಸ್ಪರ್ಧಿಗಳಿಗಾಗಿ ವೋಟಿಂಗ್ ಮಾಡ್ತಾರಂತೆ. ಇನ್ನು ಎಂತಹ ಜನ ಫ್ರೀ ಆಗಿರ್ಬೋದು ನೋಡಿ, ಎಂತಹ ಜನ ಫ್ರೀ ಆಗಿರ್ಬೋದು. ದೇಶ ಹಾಳಾಗ್ತಾ ಇದೆ, ರಾಜ್ಯ ಹಾಳಾಗ್ತಾ ಇದೆ, ಸಾಮಾಜಿಕ ಬದ್ಧತೆ ಹೋಗ್ತಾ ಇದೆ. ಎಲ್ಲವನ್ನು ಬಿಟ್ಟು ಈ ಹುಚ್ಚರ ಸಂತೆ ಸ್ಕ್ರಿಪ್ಟೆಡ್ ನಾಟಕ ಮಾಡುವಂತಹ ಇಂಥವರನ್ನ ಪ್ರೋತ್ಸಾಹ ಮಾಡ್ತಾ ಇದ್ದಾರೆ, ವೋಟಿಂಗ್ ಮಾಡ್ತಾ ಇದ್ದಾರೆ ಅಂತಂದ್ರೆ ಬಿಗ್ ಬಾಸ್ 11 ಆಗುತ್ತೆ, 12 ಆಗುತ್ತೆ, 13 ಆಗುತ್ತೆ, 20 ಆಗುತ್ತೆ. ಎಲ್ಲಿವರೆಗೂ ಮೂರ್ಖತನ ನಮ್ಮಲ್ಲಿ ಬಿಟ್ಟು ಹೋಗೋದಿಲ್ಲ ಅಲ್ಲಿವರೆಗೂ ನಮ್ಮನ್ನ ಮೂರ್ಖರನ್ನಾಗಿ ಮಾಡ್ತಾನೆ ಇರ್ತಾರೆ.
ಇದಕ್ಕೆ ಪ್ರೇರೇಪಣೆ ಕೊಡುವಂಥದ್ದು ಬಿಗ್ ಬಾಸ್ ಕಂಟೆಸ್ಟೆಂಟ್ ಹೊರಗಡೆ ಬರ್ತಾ ಇದ್ದಂಗೆ ಅವ್ರನ್ನ ಕರೆದು ಕೂರಿಸಿ ಚರ್ಚೆ ಮಾಡಿ ವ್ಯೂಸ್ಗೋಸ್ಕರವಾಗಿ, TRPಗೋಸ್ಕರವಾಗಿ ಏನು ನ್ಯೂಸ್ ಚಾನೆಲ್ಗಳು ತೊಡಗಿಸ್ಕೊಳ್ತಾ ಇದ್ದಾವಲ್ಲ, ನಾಚಿಕೆ ಆಗ್ಬೇಕು ಅವರಿಗೆಲ್ಲಾನು. ನಿಜಕ್ಕೂ ನಾಚಿಕೆ ಆಗುತ್ತೆ ಇವ್ರನ್ನೆಲ್ಲ ನೋಡ್ತಾ ಇದ್ರೆ. ತಪ್ಪುಗಳು ಆದಾಗ ತಪ್ಪುಗಳು ಅಂತ ಹೇಳ್ಬೇಕು, ಅದು ಪ್ರಜಾಪ್ರಭುತ್ವ, ಅದು ಮೀಡಿಯಾಗಳ ಕರ್ತವ್ಯ. ಆಗ್ತಾ ಇರೋದೇನು?
ನಿಜಕ್ಕೂ ಬಿಗ್ ಬಾಸ್ ಅನ್ನ ಒಂದು ಏನೋ ಮೂರ್ಖರ, ಮಾನಸಿಕ ಅಸ್ವಸ್ಥರ ಕಾರ್ಯಕ್ರಮ ಅಂತೇಳಿ ನಮ್ಮ ವಿಜಯ ಟೈಮ್ಸ್ನ ವಿಜಯಲಕ್ಷ್ಮಿ ಅವರು ಯಾವತ್ತು ಹೇಳಿದ್ರೋ ಅದನ್ನ ಅವತ್ತಿನವರೆಗೂ ನೀವು ಗಮನಿಸ್ಕೊಳ್ತಾ ಬನ್ನಿ, ಈ ಕ್ಷಣದವರೆಗೂ ಬನ್ನಿ. ಎಲ್ಲ ಸಹ ಮಾನಸಿಕ ಅಸ್ವಸ್ಥರ ರೀತಿಯಲ್ಲಿ, ಡ್ರಾಮಾ ಮಾಡೋ ರೀತಿಯಲ್ಲಿ ಯಾರೂ ಸಹ 90 ದಿನಗಳ ಕಾಲ ಮನೆ ಬಿಟ್ಟು ಹೋಗೇ ಇಲ್ಲ. ಬಿಗ್ ಬಾಸ್ ಅಲ್ಲಿ ಹೋಗಿದ ತಕ್ಷಣ ಜೈಲಿಗಳಾಗಿ ಬಂದಿಗಳಾಗ್ತಾರೆ. ಎಲ್ಲರೂ ಮೇಕಪ್ ಮಾಡ್ಕೊಂಡಿರ್ತಾರೆ, ಎಲ್ಲರೂ ಕ್ಲೀನಾಗಿ ಯಾವ ರೀತಿ ಇರಬೇಕು ಆ ರೀತಿ ಇದ್ದಾರೆ. ಯಾರು ಕಾಡಲ್ಲಿಲ್ಲ, ಯಾರು ಕಷ್ಟದಲ್ಲಿಲ್ಲ. ಆದರೂ ಸಹ ಅವರ ಮನೆಯವರು ಬಂದ ತಕ್ಷಣನೇ ಡ್ರಾಮಾಗಳು ಸ್ಟಾರ್ಟ್ ಆಗುತ್ತೆ. ಇವೆಲ್ಲವನ್ನು ನಾವು ನೋಡ್ತಾ ಇದ್ದೀವಿ ಸ್ನೇಹಿತರೆ. ಎಂಟರ್ಟೈನ್ಮೆಂಟ್ ಬೇಕು, ಮನರಂಜನೆ ಬೇಕು. ಆದರೆ ಯಾವ ರೀತಿ ಮನರಂಜನೆ ಬೇಕು ಅಂದರೆ ಪ್ರೇಕ್ಷಕರನ್ನ ಮೋಸ ಮಾಡಿ ಮನರಂಜನೆ ಕೊಡೋದೈತಲ್ಲ, ಅದು ಜನರಿಗೆ ಮೋಸ ಮಾಡುವಂಥದ್ದು, ಜನರಿಗೆ ಮೋಸ ಮಾಡಿ ಹಣ ಮಾಡುವಂಥದ್ದು ಅಂಥದ್ದನ್ನ ಆ ರಿಯಾಲಿಟಿ ಶೋ ಅನ್ನೋದಿಲ್ಲ, ಮೋಸಗಾರರ ಶೋ ಅಂತ ಹೇಳ್ತಾರೆ. ಡ್ಯಾನ್ಸ್ ಇರ್ಬೋದು ಮತ್ತು ಯಾವ್ದಾವ್ದು ಚಾನೆಲ್ ರಿಯಾಲಿಟಿ ಶೋಗಳೆಲ್ಲ ಮಾಡ್ತಾ ಇರೋದಿದೆ. ಸ್ನೇಹಿತರೆ, ನಿಮ್ಮ AKSHARA MEDIA ಯಾವತ್ತೂ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ AKSHARA MEDIAದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.
ಬಿಗ್ ಬಾಸ್ ಅನ್ನ ಕರ್ನಾಟಕದಿಂದ ಓಡಿಸ್ತೇನೆ, ಪಾಠ ಕಲಿಸ್ತೇನೆ, ಹುಷಾರ್, ಈ ತರದಂತಹ ಧಮಕಿ ಕೊಟ್ಟಿದ್ದು ತನ್ನನ್ನು ತಾನು ವಕೀಲ ಅಂತ ಹೇಳ್ಕೊಳ್ಳುವಂತಹ ಜಗದೀಶ್, ಬಿಗ್ ಬಾಸ್ ಸ್ಟಾರ್. 15 ದಿನಗಳ ಮಟ್ಟಿಗೆ ಕಾಂಟ್ರಾಕ್ಟ್ ಬೇಸಿಸ್ ಮೇಲೆ ಬಿಗ್ ಬಾಸ್ಗೆ ಹೋಗಿದ್ದಂತಹ ವ್ಯಕ್ತಿ,
ಸ್ವತಃ ಆ ವ್ಯಕ್ತಿ ಸತ್ಯವನ್ನ ತಾನೇ ವಿಡಿಯೋದಲ್ಲಿ ರಿವೀಲ್ ಮಾಡಿರುವಂಥದ್ದು. 15 ದಿನಗಳ